Shivamogga ಜಿಲ್ಲೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ ಸಂಭ್ರಮ ಮನೆ ಮಾಡಿದೆ. ಬೆಳಗ್ಗೆಯಿಂದಲೇ ಮನೆ ಮನೆಗಳಲ್ಲಿ ಲಕ್ಷ್ಮಿಯ ಆರಾಧನೆಯನ್ನ ಮಾಡಲಾಗ್ತಾ ಇದೆ. ಈ ದಿನ ಪೂಜೆ ಸಲ್ಲಿಸಿದ್ರೆ ಐಶ್ವರ್ಯ ವೃದ್ಧಿಯಾಗುತ್ತದೆ ಅನ್ನೋ ನಂಬಿಕೆ ಇದೆ. ಆ ಕಾರಣಕ್ಕೆ ಲಕ್ಷ್ಮಿಗೆ ಈ ದಿನ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಾಗುತ್ತೆ. Shivamogga ನಗರದ ಹಲವು ದೇಗುಲಗಳಲ್ಲೂ ವರಮಹಾಲಕ್ಷ್ಮಿ ದೇವಿಯ ಪೂಜೆಯನ್ನ ನೆರವೇರಿಸಲಾಯಿತು. ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಲಾಗುತ್ತೆ. Shivamogga ಜಿಲ್ಲೆಯಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬೆಳಗ್ಗೆಯಿಂದಲೇ ಮನೆ ಮನೆಗಳಲ್ಲಿ ಲಕ್ಷ್ಮಿಯ ಆರಾಧನೆಯನ್ನ ಮಾಡಲಾಗ್ತಾ ಇದೆ. ಈ ದಿನ ಪೂಜೆ ಸಲ್ಲಿಸಿದ್ರೆ ಐಶ್ವರ್ಯ ವೃದ್ಧಿಯಾಗುತ್ತದೆ ಅನ್ನೋ ನಂಬಿಕೆ ಇರುವಂತಹ ಹಿನ್ನೆಲೆಯಲ್ಲಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮಿ ಪೂಜೆಯನ್ನ ನೆರವೇರಿಸಲಾಗುತ್ತೆ. ವಿಶೇಷವಾಗಿ ದೇವಿಯ ಮುಂದೆ ಹಣವನ್ನ ಇಟ್ಟು ಅದರೊಂದಿಗೆ ಫಲ ತಾಂಬೂಲಗಳನ್ನಿಟ್ಟು ಹೊಸದಾದಂತಹ ಸೀರೆಯನ್ನ ಉಡಿಸಿ ಲಕ್ಷ್ಮಿಗೆ ಅಲಂಕಾರವನ್ನ ಮಾಡಿ ಈ ಒಂದು ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ತಾರೆ. ಹಾಗಾಗಿ ಈ ಕಾರಣಕ್ಕೆ ಲಕ್ಷ್ಮಿಗೆ ಈ ದಿನ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಾಗತ್ತೆ. Shivamogga ನಗರದ ಹಲವು ದೇಗುಲಗಳು ಹಾಗೂ ಮನೆ ಮನೆಗಳಲ್ಲೂ ಕೂಡ ವರಮಹಾಲಕ್ಷ್ಮಿ ದೇವಿಯ ಪೂಜೆಯನ್ನ ನೆರವೇರಿಸಲಾಯಿತು.
ದರ್ಶಕ್ ಹೇಳ್ತಂತ.
ಹಾಂ ಹಾಂ ಅವ್ನಿಗೆ ಹೇಳಿದ್ರೆ ಗೊತ್ತಾಗತ್ತೆ ಕನ್ನಡ ಮೀಡಿಯಂ ಅಂತ ಹೇಳಿ ಫೇಸ್ಬುಕ್ಕಲ್ಲಿ.